ಆರೋಗ್ಯಕ್ಕೆ ಒಳ್ಳೆಯದು ಅಂದ್ಕೊಂಡಿರೋ ತೆಂಗಿನಕಾಯಿ ನೀರನ್ನು ಕುಡಿದು ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಆ ವ್ಯಕ್ತಿ ಮಾಡಿದ ತಪ್ಪೇನು? ಬೇಸಿಗೆಯಲ್ಲಿ ತೆಂಗಿನ ನೀರು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಪ್ರಯೋಜನಕಾರಿ ಕೂಡ ಹೌದು. ದೇಹನ ಹೈಡ್ರೀಕರಿಸುತ್ತೆ, ಬೇಸಿಗೆಯಲ್ಲಿ ಆಹಾಯ ಅಸಹಾಯವನ್ನು ನಿವಾರಿಸುತ್ತೆ, ಜೀರ್ಣಕ್ರಿಯೆ ನಿವಾ ಸುಧಾರಿಸುತ್ತೆ, ಚರ್ಮದ ಆರೋಗ್ಯ ರಕ್ಷಿಸುತ್ತೆ ಅಂತ ಜನರು ತುಂಬ ಜನ ಅಂದ್ಕೊಂಡಿರ್ತಾರೆ. ಆದರೆ ಈ ತಪ್ಪಾದ ರೀತಿಯಲ್ಲಿ ನೀರನ್ನೇನಾದರೂ ಕುಡಿದ್ರೆ ಅದರಲ್ಲಿ ಏನಾದರೂ ಒಂದು ಇದಾದರೆ ನಮಗೆ ಪ್ರಾಣನೇ ತೊಗೊಂಡೋಗುವಂಥ ಶಕ್ತಿ ಕೂಡ ಇದೆ. ಸೊ ಇತ್ತೀಚೆಗೆ ಡೆನ್ಮಾರ್ಕ್ನಲ್ಲಿ ಒಬ್ಬ ವ್ಯಕ್ತಿ ಹಳೆಯ ಮತ್ತು ಕೊಳೆತ ತೆಂಗಿನಕಾಯಿ ನೀರನ್ನ ಕುಡಿದು ಸಾವನ್ನಪ್ಪಿದ್ದಾನೆ. ಯಾಕೆ ಸಾವನ್ನಪ್ಪಿದ್ದು, ಏನು ತಪ್ಪು ಮಾಡ್ದ ಈ ವ್ಯಕ್ತಿ, ತೆಂಗಿನಕಾಯಿ ನೀರು ಕುಡಿಯುವಾಗ ಯಾವ ವಿಷಯಗಳನ್ನ ನಾವು ನೆನಪಿನಲ್ಲಿ ಇಟ್ಕೋಬೇಕು ಅಂತ ನಾವು ನೋಡ್ತಾ ಹೋಗೋಣ. ಸೊ ಹಳೆಯ ತೆಂಗಿನಕಾಯಿ ನೀರು ಕುಡಿಯೋದ್ರಿಂದ ಹೇಗೆ ಸಾವು ಆಗುತ್ತೆ ಅನ್ನೋದು ನೋಡಿದ್ರೆ, ಡೆನ್ಮಾರ್ಕ್ನಲ್ಲಿ ಒಬ್ಬ ವ್ಯಕ್ತಿ ತೆಂಗಿನಕಾಯಿ ನೀರನ್ನ ತೊಗೊಂಬಂದು ಆಚೆ ಇಟ್ಬಿಡ್ತಾನೆ. ಅಂದರೆ ಫ್ರಿಜ್ಜಲ್ಲಿ ಕೂಡ ಶೇಖರಿಸಿ ಇಡೋದಿಲ್ಲ. ಸೊ ಆಚೆ ಇಟ್ಟು ಅದನ್ನು ಕುಡಿದು ಸತ್ತೋಗ್ತಾನೆ. ಸೊ ಎಷ್ಟು ದಿನ ಆಗಿತ್ತು ಈ ನೀರನ್ನ ಅಂತ ಅಂತ ನೋಡಿದ್ರೆ ನಾವು ಈ ನೀರನ್ನು ತಂದು ಒಂದು ಐದರಿಂದ ಆರು ದಿನ ಆಗಿರುತ್ತೆ. ಸೊ ಆ ನೀರು ಕುಡಿದ್ಮೇಲೆ ತುಂಬ ಕೆಲವೇ ನಿಮಿಷಗಳಲ್ಲಿ ಆತನ ಆರೋಗ್ಯ ಹದಗೆ ಒಂಥರ ಹುಷಾರಿಲ್ದಂಗೆ ತಪ್ತಾ ಇರ್ತಾನೆ. ಸೊ ಮೊದಲು ವಿಪರೀತ ಬೆವರ್ತಾನೆ, ಆನಂತರ ಆಮೇಲೆ ವಾಕರಿಕೆ ವಾಂತಿ ಆಗುತ್ತೆ. ಸ್ವಲ್ಪ ಹೊತ್ತಲ್ಲೇ ಪ್ರಜ್ಞೆ ತಪ್ಪಿ ಆಸ್ಪತ್ರೆ ತಲುಪುವ ಮೊದಲೇ ಸತ್ತೋಗ್ತಾನೆ. ಸೊ ಮೃತನ ಪತ್ನಿಯ ಪ್ರಕಾರ ತೆಂಗಿನ ನೀರಿನಲ್ಲಿ ವಿಚಿತ್ರವಾದ ವಾಸನೆ ಇತ್ತು ಅಂತ ಹೇಳ್ತಾರೆ. ಸೊ ಅಂದರೆ ಅವ್ರ ಹೆಂಡತಿ ಹೇಳ್ತಾ ಇರೋದು. ಆದರೂ ಅವರ ಪತಿ ಅದನ್ನು ಪ್ರಮಾಣದಲ್ಲಿ ಕುಡಿದು ಎಂದು ಕುಡಿದಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ನನಗೆ ಅದು ಕೆಟ್ಟೋಗಿದೆ ಅಂತ ಗೊತ್ತಾದರೆ ಕೂಡ ಸೊ ಅದು ಬಂದು ನಾವು ಕುಡಿಯೋದ್ರಿಂದ ನಮಗೆ ಈ ಥರ ಎಲ್ಲ ಆಗಿದೆ ಅಂತ. ಸೊ ಯಾವುದಾದ್ರೂ ಒಂದು ಅದರಲ್ಲಿ ಶಿಲೀಂಧ್ರ ಬೇಗ ರಕ್ತ ಪ್ರವಾಹ ತಲುಪುತ್ತೆ, ಮೆದುಳಿಗೆ ಹಾನಿಯಾಗುತ್ತೆ ಅಂತ ಹೇಳ್ತಾರೆ. ಸೊ ಶಿಲೀಂಧ್ರ ಸೋಂಕಿನಿಂದ ಉಂಟಾಗುವ ಮೆದುಳಿನ ಹಾನಿ ಅಂತ ನೋಡಿದ್ರೆ, ಮರಣೋತ್ತರ ಪರೀಕ್ಷೆ ವರದಿಯಲ್ಲಿ ಆ ವ್ಯಕ್ತಿ ಶ್ವಾಸನಾಳದಲ್ಲಿ ಶಿಲೀಂಧ್ರ ಕಂಡು ಬಂದಿದೆ. ಅಂದರೆ ವಿಷಕಾರಿ ಅಂಶ ಬಂದು ಅವನ ಇದರಲ್ಲಿ ಬಂದು ಗೊತ್ತಾಗಿದೆ ಅಂತ ಹೇಳಿ ನಾವು ತಿಳ್ಕೋಬೇಕು. ಸೊ ತೆಂಗಿನಕಾಯಿ ನೀರನ್ನ ಕುಡಿಬೇಕಾದ್ರೆ ನಾವು ಈ ವಿಷಯಗಳನ್ನ ನೆನಪಿನಲ್ಲಿ ಇಟ್ಕೊಳ್ಳೇಬೇಕು. ತೆಂಗಿನಕಾಯಿ ನೀರು ಯಾರೆಲ್ಲ ಇಷ್ಟಪಡ್ತೀರ ಕುಡಿಯೋದಕ್ಕೆ ಅವರು ಫಸ್ಟು ಈ ವಿಡಿಯೋನ ನೋಡಿ, ಇಲ್ಲ ಶೇರ್ ಮಾಡಿ. ತುಂಬ ನೀರು ಕುಡಿತಾ ಇರ್ತಾರಲ್ವ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ, ದಿನಕ್ಕೆ ಮೂರು ನಾಲ್ಕು ಕುಡಿಯೋರು ಇರ್ತಾರೆ. ಸೊ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಯಾವ್ಯಾವ ರೀತಿ ಅವರು ಇದನ್ನು ಇದು ಮಾಡಬೇಕು ಅಂತ. ಯಾವಾಗಲೂ ತಾಜಾ ತೆಂಗಿನಕಾಯಿ ನೀರು ಕುಡಿಬೇಕು. ತೆರೆದ ಅಥವಾ ಹಳೆಯ ತೆಂಗಿನಕಾಯಿ ನೀರು ಸೇವಿಸಬಾರ್ದು. ಪ್ಯಾಕ್ ಮಾಡಿದ ತೆಂಗಿನಕಾಯಿ ನೀರನ್ನು ಖರೀದಿಸುತ್ತಿದ್ದರೆ ಅದನ್ನು ಫ್ರಿಜ್ನಲ್ಲಿ ಇಡಬೇಕು. ದೀರ್ಘಕಾಲ ಹೊರಗೆ ಇಟ್ಟರೆ ಅದರಲ್ಲಿ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರ ಬೆಳೆಯುತ್ತದೆ. ಕುಡಿಯುವ ಮೊದಲು ತೆರೆದ ತೆಂಗಿನಕಾಯಿ ನೀರನ್ನು ಫಿಲ್ಟರ್ ಮಾಡಿ. ಶಿಲೀಂಧ್ರ ಮತ್ತು ಇತರ ಹಾನಿಕಾರಕ ಅಂಶಗಳು ಅದರಲ್ಲಿ ಸೃಷ್ಟಿಯಾಗಬಹುದು. ತೆಂಗಿನ ನೀರನ್ನು ದೀರ್ಘಕಾಲ ತೆರೆದಿಡಬೇಡಿ, ಅದನ್ನು ಹೊರತೆಗೆದ ತಕ್ಷಣ <clears throat> ಕುಡಿಯಿರಿ ಉತ್ತಮ. ತೆಂಗಿನ ನೀರಿನ ಬಣ್ಣ, ವಾಸನೆ ಅಥವಾ ರುಚಿ ಬದಲಾದರೆ ಅದನ್ನು ಕುಡಿಯಬಾರದು. ಇದು ಸಂಭವಿಸಿದಲ್ಲಿ ಅದರಲ್ಲಿ ಶಿಲೀಂಧ್ರ ಅಥವಾ ಬ್ಯಾಕ್ಟೀರಿಯಾ ಇರುವ ಸಾಧ್ಯತೆ ಇದೆ ಅಂತ ಹೇಳ್ತಿದ್ದಾರೆ. ಕಲುಷಿತ ತೆಂಗಿನ ನೀರಿನಿಂದ ಮಕ್ಕಳು ಮತ್ತು ವೃದ್ಧರನ್ನು ರಕ್ಷಿಸಿ, ಅವರ ರೋಗ ನಿರೋಧಕ ಶಕ್ತಿ ದುರ್ಬಲವಾಗುತ್ತದೆ.
ತೆಂಗಿನ ನೀರಿನಲ್ಲಿ ನೈಸರ್ಗಿಕ ಸಕ್ಕರೆ ಪೋಷಕಾಂಶಗಳಿದ್ದು ಇದು ಬ್ಯಾಕ್ಟೀರಿಯಾ ಶಿಲೀಂಧ್ರಗಳನ್ನು ಕಾಪಾಡುತ್ತದೆ, ಅಭಿವೃದ್ಧಿ ಹೊಂದ ಶಿಲೀಂಧ್ರ ಅಭಿವೃದ್ಧಿ ಹೊಂದಲು ಅನುವು ಮಾಡುತ್ತದೆ. ಇದನ್ನು ದೀರ್ಘಕಾಲದವರೆಗೆ ತೆರೆದ ಸ್ಥಳದಲ್ಲಿ ಇಟ್ಟರೆ ಅದರಲ್ಲಿ ಹಾನಿಕಾರಕ ಸೂಕ್ಷ್ಮಜೀವಿಗಳು ಬೆಳೆಯಬಹುದು. ಸೂಕ್ಷ್ಮಜೀವಿಗಳು ದೇಹವನ್ನು ಪ್ರವೇಶಿಸಿದಾಗ ಗಂಭೀರ ಸೋಂಕು ಉಂಟು ಮಾಡಿ ಇದು ಮೆದುಳಿಗೆ ಹಾನಿ, ಅಲರ್ಜಿ ಮತ್ತು ಉಸಿರಾಟದ ತೊಂದರೆ ಕಾರಣ. ಆದ್ದರಿಂದ ಬೇಸಿಗೆಯಲ್ಲಿ ಸದಾ ತಾಜಾತನವನ್ನು ಕ ಪಡೆಯಲು ನೀವು ತೆಂಗಿನ ನೀರನ್ನು ಕುಡಿದರೆ ಅದನ್ನು ಸರಿಯಾದ ರೀತಿಯಲ್ಲಿ ಕುಡಿಯುವುದರಿಂದ ನಿಮ್ಮ ಆರೋಗ್ಯವನ್ನು ನಿಮ್ಮ ಎಚ್ಚರಿಕೆಯಲ್ಲಿ ನೀವು ಇಟ್ಟು ಕಾಪಾಡಿಕೊಳ್ಳಬೇಕು. ತೆಂಗಿನ ನೀರು ಯಾರಿಗೆಲ್ಲ ಇಷ್ಟ, ಸೊ ಇದನ್ನು ಫಸ್ಟ್ ನೀವು ಫಾಲೋ ಅಪ್ ಮಾಡಬೇಕು. ಯಾಕೆಂದರೆ ತೆರೆದಿರೋ ನೀರನ್ನ ಕುಡಿದ್ರೆ ನಿಮ್ಮ ಆರೋಗ್ಯಕ್ಕೇ ಅದು ಎಫೆಕ್ಟ್ ಹೊಡೆಯುತ್ತೆ. ಸೊ ಇನ್ನೂ ಯಾರೆಲ್ಲ ತೆರೆದಿರೋ ನೀರನ್ನ ತೊಗೊಂಬಂದು ಫ್ರಿಜ್ಜಲ್ಲಿ ಇಡದೆ ಆಚೆ ಬಿಸಾಕ್ತಾ ಇದ್ದೀರಾ, ಆಮೇಲೆ ಒಂದು ವಾರ ಹದಿನೈದು ದಿನಕ್ಕೆ ಕುಡಿತಿದ್ದೀರಾ, ಸ್ಮೆಲ್ ಇದ್ದರೂ ಕುಡಿತಿದ್ದೀರಾ, ಅವರು ತಪ್ಪದೇ ಈ ವಿಡಿಯೋನ ನೋಡಿ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಯಾಕಪ್ಪ ಅಂದರೆ ತುಂಬ ಜನ ಈ ತಪ್ಪನ್ನ ಮಾಡ್ತಾನೆ ಇರ್ತಾರೆ. ಸೊ ಅವ್ರಿಗೆ ಗೊತ್ತಿರೋದಿಲ್ಲ ಇಷ್ಟೆಲ್ಲ ಇದಾಗುತ್ತೆ ಅಂತ. ಒಬ್ಬ ವ್ಯಕ್ತಿ ಪ್ರಾಣ ತೆಗೆಯೋಷ್ಟು ಶಕ್ತಿ ಕೂಡ ಅದರಲ್ಲೇ ಇದೆ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ತುಂಬ ಜನ ಈ ತಪ್ಪು ಮಾಡಿ ಪ್ರಾಣ ಕಳ್ಕೊಳ್ತಾರೆ. ಇಲ್ಲ ಏನಾದರೂ ಒಂದು ಆರೋಗ್ಯದ ಮೇಲೆ, ಮೆದುಳ ಮೇಲೆ ಆಗಿರ್ಬೋದು, ಕಿಡ್ನೀಸ್ ಮೇಲೆ ಆಗಿರ್ಬೋದು, ಶ್ವಾಸಕೋಶ ಮೇಲೆ ಆಗಿರ್ಬೋದು ಎಫೆಕ್ಟ್ ಹೊಡಿತಾ ಇರುತ್ತೆ. ಪ್ಲೀಸ್ ಪ್ಲೀಸ್ ಎಲ್ಲರೂ ಈ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಕಳಿಸಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you so much. Love you all. Bye bye.